ಏನು ಅನ್ನೋ ಭಯ. ನನಗೂ ಒಬ್ಳು ಹೆಣ್ಮಗಳಿದ್ದಾಳೆ, ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಳೆ. ಇನ್ 2-3 ಇಯರ್ಸಿಗೆ ಏನಪ್ಪಾ ಅನ್ನೋ ಭಯ.
ಮಾಡೋದಿಲ್ಲ, ಕಾನೂನು ಮಾಡೋದಿಲ್ಲ. ನಾ ಹಂಗಾಗಿದ್ರೆ ಯಾವಾಗ್ಲೂ ಸಿಗ್ತಿದ್ದೆ ಆಕಿಗೆ.
ಆ ತಪ್ಪಿತಸ್ಥರು ಯಾರದಾರ ಅವ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು. ಅದೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಲಿಂದ ಪಾರಾಗಿರ್ಬೋದು, ಬಟ್ ನೈತಿಕತೆ ಅನ್ನೋದು ಜೀವನದಲ್ಲಿ ಇರ್ತೈತಿ. ಸೊ ಅದರ್ಲಿಂದ ಯಾರು ತಪ್ಪು.
ಅಲ್ಲಿ ಹಿಂದೂ ಮುಸ್ಲಿಂ ಅಂತ ಏನಿಲ್ಲ.
ಇಲ್ಲಿ ಯಾವ ನಾನು ನೋಡಿದ್ದೀನಿ ಆ ವಿಡಿಯೋದಲ್ಲಿ, ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಯಾವುದೇ ಹಿಂದೂ ದೇವಸ್ಥಾನಕ್ಕಾಯ್ತು, ಹಿಂದೂ ಧರ್ಮಕ್ಕಾಯ್ತು ಯಾವುದೇ ಕೆಟ್ಟ ಪದಗಳು ಬಳಸಿಲ್ಲ, ಏನೋ ಕೆಟ್ಟದಾಗಿ ಏನು ಮಾತಾಡಿಲ್ಲ ಅವನು. ಆದ್ರೂ ಕೂಡ ಕೆಲವೊಂದಿಷ್ಟು ಟ್ರೋಲ್ ಪೇಜಸ್, ಕೆಲವೊಂದಿಷ್ಟು ಜನ ಮೇಡಮ್, ಇವಾಗ 12-13 ವರ್ಷ ಆಯ್ತು, ಸೌಜನ್ಯ ಕೇಸ್ಗೆ ಯಾವುದೇ ತರ ನ್ಯಾಯ ಸಿಕ್ಕಿಲ್ಲ. ರೇಪ್ ಅಂಡ್ ಮರ್ಡರ್ ಯಾವುದೇ ತರ ನ್ಯಾಯ ಸಿಕ್ಕಿಲ್ಲ. ಅದ್ರ ಬಗ್ಗೆ ನೀವೇನ್ ಹೇಳ್ತಾ ಇದ್ದೀರಾ?
ಈಗಿನ ಜನರೇಷನ್ ಒಳಗೆ ಮ್ಯಾರೇಜ್ ಸೆಕ್ಯೂರ್ ಇಲ್ಲ. ನಾವೇನೆ ಯಾವ ಟೈಮಲ್ಲಿ ಓಡಾಡ್ಬೇಕು, ಯಾವ ಟೈಮಲ್ಲಿ ಓಡಾಡ್ಬಾರ್ದು, ನಮಗೆ ಈವನ್ ನಮಗೆ ಭಯ ಆಗುತ್ತೆ. ನೆಕ್ಸ್ಟ್ ನಮ್ ಜನರೇಷನ್ ಏನು ಅನ್ನೋ ಭಯ. ನನಗೂ ಒಬ್ಳು ಹೆಣ್ಮಗಳಿದ್ದಾಳೆ, ಥರ್ಡ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಳೆ. ಇನ್ 2-3 ಇಯರ್ಸಿಗೆ ಏನಪ್ಪಾ ಅನ್ನೋ ಭಯ ನನಗೂ ಇದೆ. ನ್ಯಾಯ ಸಿಗ್ಬೇಕು, ಸಿಗೋವರ್ಗು ಯಾರು ಬಿಡೋದ್ ಬೇಡ.
ಅದು ಮೇಡಮ್, ಇವಾಗ ಸಮೀರ್ MD ಅನ್ನೋ ಹುಡುಗ ಅದನ್ನ ವಿಡಿಯೋ ಮಾಡಿದ್ರೆ ತುಂಬಾ ವೈರಲ್ ಆಗ್ತಿದೆ. ಇದ್ರ ಬಗ್ಗೆ ಎಲ್ಲ ಹೋರಾಟ ಹೆಚ್ಚಾಗ್ತಿದೆ. ಇನ್ನು ಅವನು ವಿಡಿಯೋ ಮಾಡಿರೋನು ಮುಸಲ್ಮಾನ್ ಹುಡುಗ ಆಗಿರೋದ್ರಿಂದ ಅದನ್ನ ನಮ್ಮ ಹಿಂದೂಗಳು ಸ್ವಲ್ಪ ಏನೋ ವಿರೋಧಿಸ್ತಿದ್ದಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತಿದ್ದಾರೆ?
ವಿರೋಧ ಮಾಡೋ ಅವಶ್ಯಕತೆ ಇಲ್ಲ. ವಿಡಿಯೋನ ನಾನು ನೋಡಿದೀನಿ, ಅದನ್ನ ಫ್ಯಾಮಿಲಿ ಎಲ್ರೂ ನೋಡಿದೀವಿ. ಅದಕ್ಕೆ ನ್ಯಾಯ ಒದಗಿಸ್ಬೇಕು ಅನ್ನೋದಕ್ಕೆ ಜಾತಿ ಬೇಕಾಗತ್ತೆ. ಹಿಂದೂನೇ ಅವನು, ಅವ್ನ್ ಮುಸ್ಲಿಮು, ಅವ್ನ್ ಕ್ರಿಶ್ಚಿಯನ್ ಅನ್ನೋದು ಏನ್ ನೀಡಿರೋದಿಲ್ಲ. ಎಲ್ಲಾರು ಒಗ್ಗಟ್ಟಾಗಿ ಅವ್ರಿಗೆ ನ್ಯಾಯ ಹುಡುಕ್ಬೇಕು. ನಮ್ಮ ಅಪ್ಕಮಿಂಗ್ ಜನರೇಷನ್, ನಮ್ಮ ಮಕ್ಳು ಎಲ್ಲಾರು ಸೇಫ್ ಆಗಿರ್ಬೇಕಂದ್ರೆ ತಗೋಬೇಕು ನಾವು. ಎಲ್ಲಾರು ಇದಕ್ಕೆ ಇದನ್ನ ಮಾಡ್ಲೇಬೇಕು. ಆಗೋವರೆಗೂ ಬಿಡೋದ್ ಬೇಡ ಅಂತ.
ಈಗ ಸೌಜನ್ಯ ಡೆತ್ ಆಗಿತ್ತಂತೂ ಕರೇನ. ಸೊ ಅದನ್ನಂತೂ ಅಲ್ಲಗಳೆಯೋಕ್ಕಾಗಂಗಿಲ್ಲ. ಸೊ ಆಕಿಗೆ ಜಸ್ಟಿಸ್ ಸಿಗ್ಬೇಕಾಗಿತ್ತು, ಸಿಕ್ಕಿಲ್ಲ. ಸೊ ಆ ತಪ್ಪಿತಸ್ಥರು ಯಾರದಾರ ಅವ್ರಿಗೆ ಗಲ್ಲು ಶಿಕ್ಷೆ ಆಗ್ಬೇಕು. ಯಾಕಂತಂದ್ರೆ ಈಗ ಸೌಜನ್ಯ ಯಾರೋ ಕೊಂದಿದ್ದಕ್ಕೆ, ಅತ್ಯಾಚಾರ ಮಾಡಿದ್ದಕ್ಕೆ ತೀರ್ಕೊಂಡಿದ್ದಾಳ, ಈ ಭೂಮಿ ಮೇಲೆ ಇಲ್ಲ ಆ್ಯಕ್ಚುಲಿ. ಸೊ ತಪ್ಪಿತಸ್ಥರನ್ನ ಪೊಲೀಸರು ಕಂಡು ಹಿಡಿದು FIR ಮಾಡಿದಾರೆ. ಬಟ್ ಅವ್ರ ಕಾನೂನು ಅದೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಲಿಂದ ಪಾರಾಗಿರ್ಬೋದು, ಬಟ್ ನೈತಿಕತೆ ಅನ್ನೋದು ಜೀವನದಲ್ಲಿ ಇರ್ತೈತಿ. ಸೊ ಅದರ್ಲಿಂದ ಯಾರು ತಪ್ಪಿಸ್ಕೊಳಕ್ಕಾಗಂಗಿಲ್ಲ. ಸೊ ಪುನಃ ಇದನ್ನು ಹೊಳ್ಳಿ CBI ತನಿಖೆ ಮಾಡಿ ಏನೈತಲ್ಲ, ಮತ್ತು ಪುನಃ ಇದನ್ನು ಮುಖ್ಯಮಂತ್ರಿಗಳು ಏನು ರೀಕನ್ಸಿಡರ್ ಮಾಡಿ ಇದನ್ನು ಫೈಲ್ ಓಪನ್ ಮಾಡಿ ಮತ್ತೆ ತನಿಖೆ ಕೈಗೊಳ್ಬೇಕು, ಪುನಃ ಇದು ಮಾಡ್ಕೋಬೇಕು. ಎಷ್ಟೋ ಮಂದಿಗೆ ಗೊತ್ತಿಲ್ಲ ಆ್ಯಕ್ಚುಲಿ ಅದು ಜೈನ್ ದೇವಸ್ಥಾನ ಅಂತ, ಯಾವುದೋ ಧರ್ಮಸ್ಥಳ. ಸೊ ಅದಕ್ಕೇನು ಸಂಬಂಧ ಇಲ್ಲ. ಆ ಸಮೀರ್ ಅನ್ನೋರು ಅವ್ರ ಒಂದು ವೈಯಕ್ತಿಕ ಹೇಳಿಕೆಯನ್ನು ಪರಿಗಣಿಸ್ಬಾರ್ದು ಯಾರು.
ಇಲ್ಲ ಇಲ್ಲ, ಕ್ಲಿಯರ್ ಆಗಿ ಹೇಳ್ತೀನಣ್ಣ, ಯಾವುದೇ ಹಿಂದೂಗಳ ಬಗ್ಗೆ ಆಯ್ತು, ಹಿಂದೂ ಧರ್ಮದ ಬಗ್ಗೆ ಆಯ್ತು, ದೇವಸ್ಥಾನದ ಬಗ್ಗೆ ಆಯ್ತು, ಯಾವುದೇ ತರ ಕೆಟ್ಟ ಪದಗಳನ್ನು ಬಳಸಿಲ್ಲ, ಅಲ್ಲಿ ಏನು ಮಾಡಿಲ್ಲ ಆ ವಿಡಿಯೋದಲ್ಲಿ. ಬಟ್ ಆದ್ರೂ ಅದನ್ನ ವಿರೋಧಿಸ್ತಿದ್ದಾರಣ್ಣ. ಕೆಲವೊಂದಿಷ್ಟು ಟ್ರೋಲ್ ಪೇಜಸ್ ಆಯ್ತು, ಕೆಲವೊಂದಿಷ್ಟು ನ್ಯೂಸ್ ಚಾನೆಲ್ ಆಯ್ತು, ನ್ಯೂಸ್ ಚಾನೆಲ್ ಕೂಡ ಯಾವುದೇ ಆ ಸೌಜನ್ಯ ಕೇಸ್ ಬಗ್ಗೆ ಒಂದ್ ಸ್ವಲ್ಪ ಮಾತಾಡ್ತಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಣ್ಣ?
ಸೌಜನ್ಯ ಕೇಸ್ ಬಗ್ಗೆ ಯಾರು ಮಾತಾಡೋದಿಲ್ಲ ಅಂದ್ರೆ ಅವರು ಪ್ರಭಾವ ವ್ಯಕ್ತಿಗಳೇ ಇರ್ತಾರೆ ಆಕ್ಚುಲಿ. ಯಾಕಂತಂದ್ರೆ ಅವ್ರಿಗೆ ನೀವು ನೋಡಿರ್ತಾರೆ, ಎಷ್ಟು ಅದು ಎಲ್ಲರಿಗೂ ಗೊತ್ತು, ಏನು ಎಷ್ಟು ಈ ಮೂಡ ಹಗರಣ ಆಗಿರ್ಬೋದು, ಇವೆಲ್ಲ ಆಗಿರ್ಬೋದು. ಅದು ಕಾನೂನು ದೃಷ್ಟಿಯಿಂದ ಅವರು ಆ ಒಂದು ಪ್ರೊಸೀಜರ್ನ ಫಾಲೋ ಮಾಡಿ ಅಲ್ಲಿ ಸ್ಕಿಪ್ ಆಗಿರ್ತಾರೆ ಹೊರತು ಬಿಟ್ರೆ ಅವರು ಇದು ಹಾಗೆ ಆಗಿರ್ತಾರೆ. ಸೊ ನ್ಯೂಸ್ ಚಾನೆಲ್ಗಳು ಹಾಗೆ ಏನು ಅವ್ರಿಗೆ ಫೈನಾನ್ಷಿಯಲ್ ಬೆನಿಫಿಟ್ ಅಥವಾ ಮತ್ತೊಂದು ಮಗದೊಂದು ಮುಟ್ಟಿದಾಗ ಸೊ ಅವರು ತಮ್ಮ ವಯಸ್ಸನ್ನ ಲೋ ಮಾಡ್ಕೊಂತಾರೆ. ಎಸ್ಪೆಷಲಿ ಯಾರು ಕೆಲವೊಂದು ಹಗರಣಗಳದಾವ ಆ್ಯಕ್ಚುಲಿ, ಅದ್ರ ಬಗ್ಗೆ ಯಾರು ಮಾತಾಡಕ್ ಹೋಗಂಗಿಲ್ಲ. ಯಾಕಂತಂದ್ರೆ ನ್ಯೂಸ್ ಚಾನಲ್ ಹೈಲೈಟ್ ಆಗ್ತದಲ್ಲ. ಸೊ ಒಂದು ನ್ಯೂಸ್ ಚಾನಲ್ ಅದನ್ನ ನಾ ಹೇಳಕ್ ಇಷ್ಟಪಡಂಗಿಲ್ಲ. ಒಬ್ಬ ಮುಖ್ಯಮಂತ್ರಿ ಒಬ್ಬ ಚಿತ್ರನಟಿ ಕೂಟ ಇದು ಮಾಡಿದ ಅಶ್ಲೀಲ ಚಿತ್ರ ಸಿಕ್ಕದೆ ಅಂತಂದು ಮಾಡಿದ್ರು. ಸೊ ಮುಂಜಾನೆ ಹೈಲೈಟ್ ಹಾಕಿದ್ರು, ಸಾಯಂಕಾಲದ ಬಗ್ಗೆ ಮಾತಾಡ್ಲೇ ಇಲ್ಲ. ಯಾಕಂತಂದ್ರೆ ಆ ಸಂಬಂಧಪಟ್ಟ ಮಾಜಿ CM ಅವರಿಗೆ ದುಡ್ಡನ್ನು ಕಲ್ಪಿಸಿರ್ತಾರಲ್ಲ. ಸೊ ಹಿಂಗಾಗಿ ಪ್ರತಿಯೊಂದು ಚಾನೆಲ್ಗಳು ಇದ್ರ ಬಗ್ಗೆ ಮಾತಾಡಬೇಕು. ಸೌಜನ್ಯ ಆಕ್ಚುಲಿ ಆ ಸಿಸ್ಟರ್ಗೆ ನ್ಯಾಯ ದೊರಕಿಸ್ಕೊಡುವಂತ ಇದನ್ನ ರಾಷ್ಟ್ರ ಮಟ್ಟದಲ್ಲಿ ಆಗ್ಬೇಕು. ಯಾಕಂದ್ರೆ ಇಲ್ಲಿ ನಮ್ಮ ಹುಬ್ಳಿಯಲ್ಲಿ ಐತೆ ನೇಹಾ ಹಿರೇಮಠ ಅವ್ರದ್ದು ಅವೆಲ್ಲ ಇಶ್ಯೂ ಆಯ್ತು ಆಕ್ಚುಲಿ. ಯಾಕಂದ್ರೆ ಅದು ಅಪೋಸಿಟ್ ಪರ್ಸನ್ ಮುಸ್ಲಿಂ ಆಗಿದ್ದ. ಸೊ ಈಗ ಒಂದು ಧಾರವಾಡ ಸೆಂಟ್ರಲ್ ಜೈಲಲ್ಲಿ ಇಟ್ಟು ಅದೇನು ತನಿಖೆ ಏನು ಕಾನೂನು ಪ್ರಕಾರ ಕೈಗೊಳ್ಳತ್ತಾರಲ್ಲ, ಸೊ ಅದು ಅದೇ ರೀತಿ ನಡೀತಾ ಇದೆ. ಬಟ್ ಈ ಸೌಜನ್ಯ ಪ್ರಕರಣದಲ್ಲಿ ಆಕಿಗೆ ಮಾತ್ರ ಒಂದ್ ಸ್ವಲ್ಪ ನ್ಯಾಯ ಕೊಡಿಸುವಂತ ವ್ಯವಸ್ಥೆಯನ್ನ ಈ ಮಾನ್ಯ ಮುಖ್ಯಮಂತ್ರಿಗಳು ಮಾಡಬೇಕು. ಆ ಧರ್ಮಸ್ಥಳದಲ್ಲಿ ಕುಂತಂತ ವೀರೇಂದ್ರ ಹೆಗ್ಗಡೆ ಅವ್ರದ್ದು ಇದರಲ್ಲಿ ಏನೋ ಪಾತ್ರ ಇದೆ ಅಂದ್ರೆ, ಪಾತ್ರ ಇದೆ ಅಂದ್ರೆ ಏನು, ಅವರು ಕೂಡ ಇದನ್ನ ನ್ಯಾಯ ಕೊಡಿಸ್ಲಿಕ್ಕೆ ತಪ್ಪಿತಸ್ಥರು ಅವ್ರ ರಿಲೇಷನ್ ಇರಲಿ ಅಥವಾ ಅವ್ರು ಸಂಬಂಧಪಟ್ಟಂತ ವ್ಯಕ್ತಿಗಳೇ ಇರ್ಲಿ, ಸೊ ಅವರಿಗೆ ಮುಂದ್ ತಂದು ಮೇನ್ ಇದು ತಂದು ಮಾಡ್ಬೇಕಂತ.
ಹೌದಣ್ಣ, ಇಲ್ಲೊಂದೆರಡು ಇದಾಯ್ತು. ಈ ದುಡ್ಡಿಗೆಲ್ಲ ಈ ತರ ಮಾಡ್ತಾ ಇದಾರಣ್ಣ. ಕೆಲವೊಂದಿಷ್ಟು ನ್ಯೂಸ್ ಚಾನೆಲ್ ಆಯ್ತು, ಕೆಲವೊಂದಿಷ್ಟು ರಾಜಕಾರಣ ಆಯ್ತು, ಬರ್ಬರ್ತಾ ಮಾನವೀಯತೆ ಹೋಗ್ತಾ ಇದೆನಾ? ನಮ್ಮ ಮುಂದಿನ ಜನರೇಷನ್ ನಾವ್ ಏನ್ ಕೊಡ್ತಾ ಇದೀವಿ ಅಣ್ಣ, ಅದ್ರ ಬಗ್ಗೆ ಎರಡು ಮಾತು ಮಾತಾಡ್ತೀರಾ? ಮಾನವೀಯತೆ ಅಣ್ಣ, ಮನುಷ್ಯ ಮಾನವೀಯತೆ ಕಳ್ಕೊತಿದ್ದಾನ ದುಡ್ಡಿಗೋಸ್ಕರ?
ಸರ್, ನಾನು ನಿಮ್ಗೊಂದು ಹೇಳ್ಬೇಕಂತಂದ್ರೆ ದುಡ್ಡಿದ್ರೆ ಎಲ್ಲ ಆಗ್ತದೆ. ಯಾಕಂದ್ರೆ ಆ ನೈತಿಕತೆ ಅನ್ನೋದು ಎಲ್ಲರಿಗೂ ಹೋಗ್ಬಿಟ್ಟದೆ. ಈ ನನ್ನ ಒಂದು ಪರ್ಸನಲ್ ಲೈಫಲ್ಲಿ ನಾ ಪೂರ ಬಿಚ್ಚಿ ಹೇಳಂಗಿಲ್ಲ, ಯಾಕಂತಂದ್ರೆ ಆ ಪರ್ಸನಲ್ ಮ್ಯಾಟರ್ ಆಗಿರೋದ್ರಿಂದ ನನ್ನ ಕಡೆ ದುಡ್ಡಿತ್ತು, ಎಲ್ಲರೂ ಇದ್ರು. ಈಗ ನನ್ನ ಕಡೆ ಪ್ರೆಸೆಂಟ್ ಆಗಿ ದುಡ್ಡಿಲ್ಲ, ಯಾರೂ ಇಲ್ಲ. ಸೊ ಹಾಗೆ ದುಡ್ಡು ಅನ್ನೋದು ಇಂಪಾರ್ಟೆಂಟ್. ಬಟ್ ಒಂದ್ ಅನ್ಸಿದ ಏನಂದ್ರೆ ದುಡ್ಡು ಇಂಪಾರ್ಟೆಂಟ್ ಆದ್ರೆ ಬಟ್ ನೈತಿಕತೆ ಬಿಟ್ಟು ಅದನ್ನ ಮಾಡಬಾರ್ದು. ಆಕ್ಚುಲಿ ಯಾರೋ ದುಡ್ಡು ಬದುಕಲಿಕ್ಕೆ ನಮ್ಮ ಒಂದು ಏನು ಮೂಲಭೂತ ಸೌಕರ್ಯಗಳದಾವಲ್ಲ ಅವನ್ನ ನೋಡಲಿಕ್ಕೆ ಬೇಕು, ಬಟ್ ದುಡ್ಡೇ ಎಲ್ಲ ಅಲ್ಲ. ಸೊ ಈ ಎಲ್ಲ ಚಾನೆಲ್ಗಳು ಇದನ್ನ ಪರಿಗಣಿಸ್ಬೇಕಾಗ್ತದೆ. ಯಾಕಂತಂದ್ರೆ ಈ ಸಮಾಜದಲ್ಲಿ ಕಾನೂನು ವ್ಯವಸ್ಥೆ ಅದು ಒಂದಿದ್ರೆ, ಈ ಚಾನಲ್ಗಳದ ವ್ಯವಸ್ಥೆ ಏನಂತಂದ್ರೆ ಆ ಮೇನ್ ಏನ್ ಅನ್ಯಾಯ ಆಗಿರ್ತೈತಲ್ಲ ಅದನ್ನ ಕಾನೂನು ವ್ಯವಸ್ಥೆಗೆ ತೋರಿಸ್ಕೊಡುವಂತ ಕರ್ತವ್ಯ ಈ ಚಾನಲ್ಗಳದಾಗಿರ್ತೈತಿ. ಅದನ್ನೇ ಅವರ ನೈತಿಕತೆ ಮರೆತ್ರಂತಂದ್ರೆ ಸೊ ಇದು ಬೇರೆ ಕಡೆ ಹೋಗ್ತದ ಅಂತಂದು ನನಗೆ ಅನಿಸ್ತದೆ. ಅಂದ್ರೆ ಇದು ಬೇರೆ ಕಡೆನೇ ಎಳ್ಕೊಂಡು ಹೋಗ್ತದೆ ಸಮಾಜವನ್ನು.
ಮುಂದಿನ ಜನರೇಷನ್ ಏನ್ ಕೊಡ್ತಾ ಇದಾರೆ, ಮಾನವೀಯತೆಯನ್ನ ಮರಿತಾ ಇದಾರೆ ನಮ್ ಜನ ಅಂತ.
ಮಾನವೀಯತೆ ಅಂತೂ ಇಲ್ಲ ಸರ್. ಯಾವ ನ್ಯೂಸ್ ಚಾನಲ್ ಮಾನವೀಯತೆ ಬಗ್ಗೆ ಯೋಚನೆನ ಮಾಡತ್ತಿಲ್ಲ. ಯಾಕಂದ್ರೆ ಎಷ್ಟೋ ನ್ಯಾಯ ಕೊಡಿಸ್ಬೇಕಂತ ಚಾನಲ್ಗಳು ಅವರು ಈ ರೀತಿ ಮಾಡಿದಾಗ, ಸೊ ಈಗ ನಿಮ್ಮಂತ ಯಂಗ್ಸ್ಟರ್ಸ್ ಅದಿರಿ, ಯಾವ ಚಾನಲ್ ಅನ್ನೋದು ಗೊತ್ತಾಗಿಲ್ಲ. RT news. Actually ನೀವು ಒಂದು ಒಳ್ಳೆ ಕಾಸ್ಗೋಸ್ಕರ ಇಲ್ಲೆಲ್ಲ ಹುಬ್ಳಿಯಲ್ಲಿ ನಿಂತು ಇದನ್ನ ಮಾಡ್ತಾ ಇದ್ದೀರ, ನಿಮ್ಗೆ ಒಳ್ಳೇದಾಗಲಿ. ಬಟ್ ಎಲ್ಲ ಚಾನಲ್ಗಳಿಗೆ ಕೇಳ್ಕೊಳ್ಳೋದೇನಂತಂದ್ರೆ, ಏನೋ ಒಂದು ಮೂಲಭೂತ ಏನ ಯಾರಿಗೋ ಒಂದು ಅನ್ಯಾಯ ಆಗಿರ್ತೈತಿ. ಸೊ ಅದನ್ನ ದಯಮಾಡಿ, ಯಾಕಂದ್ರೆ ಅವ್ರು ನಮ್ಮ ಸಿಸ್ಟರ್ ಇದ್ದಂಗೆ ಸೌಜನ್ಯ ಅವರು, ಅವ್ರಿಗೊಂದು ನ್ಯಾಯ ಕೊಡಿಸುವಂತ ವ್ಯವಸ್ಥೆ ಆಗ್ಬೇಕು. ಯಾಕಂದ್ರೆ ಇವತ್ತು ನಮ್ಮ ಮನೆಯಲ್ಲೂ ನಮ್ಮ ಸಿಸ್ಟರ್ ಅವ್ರ ಫ್ಯಾಮಿಲಿಯಲ್ಲಿ ಅವ್ರಿಗೆ ಆ ಮಗಳನ್ನ ಕಳ್ಕೊಂಡ್ರಾಗ ಅವ್ರಿಗೆ ಹೆಂಗಾಗಿರ್ತೈತಿ. ಸೊ ಅದನ್ನ
ಇಲ್ಲಿವರೆಗೂ ನ್ಯಾಯ ಸಿಕ್ಕಿಲ್ಲ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಅವಳಿಗೆ ನ್ಯಾಯ ಕೊಡಿಸ್ಬೇಕಂತಾನೆ ಕೇಳ್ಕೊತೇವೆ. ಯಾಕಂದ್ರೆ ನಾವು ಗರ್ಲ್ಸ್ ಆಗ್ತೀವಲ್ಲ, ನಾವು ಕಾಲೇಜ್ಗೆ ಹೋಗೋರು, ಅಂದ್ರೆ ನಾವು ಮೆಡಿಕಲ್ಸ್ ಫೀಲ್ಡ್ ಎಲ್ಲ ಕಲ್ತಿರ್ತೇವಲ್ಲ, ಒಮ್ಮೊಮ್ಮೆ ಡ್ಯೂಟಿ ಲೇಟ್ ಆಗು ಹಾಕಿರ್ತಾರ, ಆಮೇಲೆ ಮಾರ್ನಿಂಗ್ ಜಲ್ದಿ ಹಾಕಿರ್ತಾರ, ಯಾವ ಟೈಮ್ದಾಗ ಏನ್ ಆಗ್ತೈತಿ ಗೊತ್ತಿಲ್ಲ. ಬಟ್ ಅವ್ರೆಲ್ಲ ಇವಾಗ ಅದರೆಲ್ಲ ರಾಜಕಾರಣಿಗಳು ಅದರೆಲ್ಲ ಅವ್ರ ಒಂದ್ ಸ್ವಲ್ಪ ಅವ್ರ ಬಗ್ಗೆ ಕೇರಿಂಗ್ ತಗೊಂಡು ಆ ಮಕ್ಕಳಿಗೆ ಒಂದ್ ಸ್ವಲ್ಪ ಜವಾಬ್ದಾರಿಯನ್ನು ಕೊಡಿಸ್ಬೇಕಂತ.
ಇವಾಗ ಕೆಲವೊಂದಿಷ್ಟು ಇಂಥ ಘಟನೆಗಳು ಬಹಳ ನಡೀತಿದ್ದವು, ಕಾನೂನು ಬಗ್ಗೆ ಭಯ ಅನ್ನೋದೇ ಇಲ್ಲ. ಸೊ ಯಾವ ತರ ಕ್ರಮ ಕೈಗೊಳ್ಬೇಕು ಕಾನೂನಲ್ಲಿ?
ಅವ್ರಿಗೆ ಕರೆಕ್ಟ್ ಆಗಿ ಅವ್ರಿಗೆ ಪನಿಷ್ಮೆಂಟ್ ಕೊಡ್ಲೇಬೇಕು ಅವ್ರಿಗೆ. ಹೌದಾ? ಅವ್ರನ್ನ ಹಂಗೆ ಬಿಟ್ರೆ ಇವಾಗ ಅವ್ರನ್ನ ಮಾಡ್ತಾರ, ನಾಳೆ ಅವ್ರ ಮನ್ಯಾಗ ಮಕ್ಳು ಇರ್ತಾರಲ್ಲ, ಅವ್ರಿಗೂ ಹೆಣ್ಮಕ್ಳು ಇರ್ತಾರ, ಅವ್ರ ಮನ್ಯಾಗೂ ಆತರ ಮಾಡಿದ್ರೆ ಇವ್ರು ಸುಮ್ನೆ ಇರ್ತಾರ?
ಅದೇ, ಇವತ್ತು ಅಲ್ಲಿ ನಡೆದಿದೆ, ನಾಳೆ ನಮ್ಮ ಮನೇಲಿ ನಡೀತದೆ. ಹಂಗಾಗಿ ಕಠಿಣ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ತಿದ್ದಾರೆ. ಸಿಸ್ಟರ್, 13-12 ವರ್ಷ ಆಯ್ತಲ್ಲ, ಇಲ್ಲಿವರೆಗೂ ಯಾವುದೇ ಕೆಲವೊಂದಿಷ್ಟು ಜನಕ್ಕೆ ಗೊತ್ತು ಯಾರು ಮಾಡಿದಾರೆ ಅಂತ ಗೊತ್ತು, ಬಟ್ ಯಾವುದೇ ನ್ಯೂಸ್ ಚಾನೆಲ್ ಆಯ್ತು, ಯಾವುದೇ ಪ್ರಬುದ್ಧ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳು ಅದ್ರ ಬಗ್ಗೆ ಮಾತಾಡ್ತಿಲ್ಲ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರು ಇವ್ರದೆಲ್ಲಾ ಹೇಳ್ಬೇಕಾಗತ್ತೆ. ಅಂದ್ರ ಅವ್ರು ಎಲ್ಲಾ ಮುಚ್ಚಿಟ್ಕೋತಾರಲ್ಲ, ಮುಚ್ಚಿಟ್ಕೊಂಡ್ ಸರಿ ಆಗಲ್ಲ. Because ಅವ್ರ ಮನೇಲಿ ಸೊಸೆಯರ್ ಇರ್ತಾರ, ಆಮೇಲೆ ಅವ್ರ ಮನೇಲಿ ಹೆಣ್ಮಕ್ಳು ಇದಾರ, ಅವ್ರಿಗೂ ಮಕ್ಳಂತ ಆಗ್ತಾವ ಅಲ್ಲ, ಮತ್ತೆ ಅವ್ರಿಗೂ ಫ್ಯಾಮಿಲಿ ಒಳಗ ಅದೇ ತರ ಪ್ರಾಬ್ಲಮ್ ಆದ್ರೆ ನಾಳೆ ಇವ್ರ ಏನ್ ಮಾಡ್ತಾರ? ಅವ್ರ ಮನೇಲಿ ಆ ತರ ಆದ್ರೆ ಅವ್ರು ಎಲ್ಲಾನು ಕೇರಿಂಗ್ ಮಾಡ್ಕೋತಾರೆ. ಬಟ್ ಹೊರಗನೆ ಹೆಣ್ಮಕ್ಳಿಗೆ ಆ ತರ ಮಾಡಲ್ಲ, ಎಲ್ಲಾ ಕೇಸ್ನ ಅಲ್ಲೇ ಮುಚ್ಚಾಕ್ಬಿಟ್ಟು ಅಮೌಂಟ್ ಎಲ್ಲ ಡೀಲ್ ಮಾಡ್ಕೊಂಡು ಕೈ ಬಿಟ್ಬಿಡ್ತಾರೆ. ಅದೇ ಸೌಜನ್ಯ ಆಗ್ತಿರೋದು. ಅದು ಸೌಜನ್ಯಗೆ ಇವಾಗ 12 ವರ್ಷದ ಹಿಂದೆ ಆಗದೆ ಹೋಗಿದೆ, ಇವಾಗ ಮತ್ತೆ ಆಗ್ತಿದೆ.
ಇದು ಇವಾಗ ತುಂಬಾ ವೈರಲ್ ಕಾರಣ ಅಂದ್ರೆ ಸಮೀರ್ MD ಎಂಬ ಒಂದು ಮುಸಲ್ಮಾನ್ ಹುಡುಗ, ಅಂದ್ರೆ ಯಾವುದೇ ಮುಸಲ್ಮಾನ್ ಅಂತ ಹೇಳ್ತಿಲ್ಲ, ಆ ಹುಡುಗ ಮಾಡಿದಾನೆ, ಅದು ಒಳ್ಳೆ ಕೆಲಸ ಮಾಡಿದಾನೆ, ಅದು ನಾವು ಒಪ್ತೀವಿ. ಆ ವಿಡಿಯೋದಲ್ಲಿ ಯಾವುದೇ ಹಿಂದೂ ಧರ್ಮಕ್ಕಾಯ್ತು, ಹಿಂದೂ ದೇವಸ್ಥಾನಕ್ಕಾಯ್ತು ಯಾವುದೇ ಕೆಟ್ಟದನ್ನು ಮಾತಾಡಿಲ್ಲ. ಇದು ನಾನು ಹೇಳ್ತೇನೆ, ಇದು ನಾನೇ ಹೇಳ್ತೇನೆ ಕ್ಲಿಯರ್ ಆಗಿ. ಬಟ್ ಆದ್ರೂ ನಮ್ಮ ಹಿಂದೂಗಳು ಒಂದಿಷ್ಟು ಜನ ಅದನ್ನು ವಿರೋಧಿಸ್ತಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತಾರೆ, ಏನ್ ಅನಿಸ್ತಾ ಇದೆ?
ಇದ್ರಲ್ಲಿ ಹಿಂದೂ ಮುಸ್ಲಿಂ ಅಂತ ಏನಿಲ್ಲ.
ಏನಿಲ್ಲ.
ಆ ಸಮೀರ್ ಅನ್ನೋರು ಏನೋ ಒಂದ್ ಸೌಜನ್ಯ ಅನ್ನೋ ಒಂದ್ ಹಿಂದೂ ಹೆಣ್ಮಗ್ಳು, ಮುಸಲ್ಮಾನ್ಗೂ ಆಗಿದೆ ಇಲ್ಲ ಅಂತಲ್ಲ, ಬಟ್ ಅವನು ಹಿಂದೂ ಒಳಗೆ ಆ ಸೌಜನ್ಯ ಅವ್ರದ್ದು ಒಂದ್ ಸಿಸ್ಟರ್ ತರ ನೋಡ್ಕೊಂಡುನು ಅವ್ರು ಇದು ಮಾಡ್ತಿದಾರಲ್ಲ, ಅದೇ ಚಲೋ ಆಗ್ತಿದೆ ಅವ್ರದ್ದು. ಅಂದ್ರ ಅದಕ್ಕೆ ಅವ್ರು ಮಾಡಂತದ ವಿಡಿಯೋ ಏನಾದ್ರು ಆದ್ರೆ ಅವ್ರ ಬಗ್ಗೆ ಇನ್ಫಾರ್ಮೇಶನ್ ತಗೊಂಡಿದಾರೆ, ಎಲ್ಲಾ ಕರೆಕ್ಟ್ ಆಗಿ ತಗೊಂಡಿದ್ದಾರೆ. ನಾನು ಸಮೀರ್ MD ಅವ್ರದ್ದು ವಿಡಿಯೋ ಎಲ್ಲಾ ನೋಡಿದೀನಿ ಕ್ಲಿಯರ್ ಆಗಿ, ಅವ್ರಿಗೆ ಅನ್ಸಿಕೆನೂ ಹಾಕಿದೀನಿ, ಕಮೆಂಟ್ಸ್ ಹಾಕಿದೀನಿ, ಯಾರ್ ಮಾಡಿದಾರೆ ಅಲ್ಲ ಅದನ್ನು ವಿಡಿಯೋ ಎಲ್ಲ ರೆಕಾರ್ಡ್ ಮಾಡ್ಕೊರಿ, ಕ್ಯಾಮ್ರಾದಲ್ಲಿ ಏನೋ ಆಗಿದೆ ಅಲ್ಲ ಕ್ಯಾಪ್ಚರ್, ಅದನ್ನೆಲ್ಲಾ ಮಾಡ್ಕೊಂಡು ಅವ್ರಿಗೆ ನ್ಯಾಯ ಕೊಡ್ಬೇಕಂತ ಕೇಳತ್ತೀವಿ.
ಇವಾಗ ಇದು CBI ತನಿಖಾ, ಮರು ತನಿಖೆ ಆಗ್ಬೇಕಂತ ಹೇಳಿ ಎಲ್ಲರೂ ಹೋರಾಟ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ನೀವು ಬಂದು ಹೋರಾಟ ಮಾಡ್ತೀರಾ?
ಎಸ್, ನಾನ್ ಮಾಡ್ತೀನಿ. ನಾನು ಒಂದ್ ಹೆಣ್ಮಗ್ಳೆ, ನನ್ಗೂ ಅಕ್ಕ ತಂಗಿರಿದ್ದಾರೆ, ನಾನು ಮಾಡ್ತೀನಿ.
ಇಲ್ಲಿ ಕೆಲವೊಂದಿಷ್ಟು ಸಿಸ್ಟರ್ಸ್ ಇದ್ದಾರೆ, ಅವ್ರು ಏನ್ ಹೇಳ್ತಾರೆ ಅಂತ ಮಾತಾಡ್ಸೋಣ. ಮೇಡಮ್, ನಿಮ್ಮ ಹೆಸರು?
ಹಾ, ಮನಸ್ವಿನಿ.
ಅಶ್ವಿನಿ.
ಯಶೋಧ.
ಏನ್ ಮಾಡ್ತೀರಾ?
ನಮ್ದು ವರ್ಕ್.
ಇವಾಗ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀರಲ್ಲ, ಸೌಜನ್ಯ ಕೇಸ್ ಬಗ್ಗೆ ಗೊತ್ತಾ ನಿಮ್ಗೆ? 12-13 ವರ್ಷ ಆದ್ರೂ ಕೂಡ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಸೊ ಅದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಿ?
ಅವ್ರಿಗೆ ನ್ಯಾಯ ಸಿಗ್ಲಿ, ನಾವು ಹೋರಾಡ್ತೀವಿ.
ಹೋರಾಡ್ತೇವ, ಆಕಿ ನ್ಯಾಯ ಸಿಕ್ಕಿರಷ್ಟೇ ಸಾಕು. ಬೇರೆ ನಂಬ್ತೇವೆ, ನಾವು ಕಾನೂನು ನಂಬ್ತೇವೆ.
ನೀವು ಕಾನೂನು ನಂಬ್ತೀರಾ?
ಕಾನೂನು ನಂಬ್ತೇವಣ್ಣ, ಸಿಕ್ಕಿಲ್ಲ,
ಇನ್ನವರೆಗೂ ನ್ಯಾಯ ಸಿಕ್ಕಿಲ್ಲಲ್ಲ,
ಸಿಕ್ಕಿಲ್ಲ ಅಂದ್ರ ಅದ ಯಾರ್ ಮಾಡ
ಅಷ್ಟು ನಂಬಕ್ ಆಗೋದಿಲ್ಲ ಕಾನೂನು. ಬಟ್ ಆದ್ರೂ ನ್ಯಾಯ ಸಿಗ್ಬೇಕನ್ನೋದ ನಮ್ದು ಒಪಿನಿಯನ್.
ಯಾವ ತರ ಹೋರಾಟ ಮಾಡ್ಬೇಕು ನಾವು?
ಕಾನೂನ್ ನಂಬಿನ್ಕೆ ಹೋರಾಟ ಮಾಡೋದಿಲ್ಲ ನಾ. ಹಂಗಾಗಿದ್ರೆ ಯಾವಾಗ್ಲೂ ಸಿಕ್ಬಿಡ್ತಿತ್ತು ಆಕಿಗೆ ನ್ಯಾಯ. ಬಟ್ ನಾವು ಈ ಹೆಣ್ಮಕ್ಳೆಲ್ಲ ಎಲ್ಲರೂ ಸೇರಿ ಹೋರಾಟ ಮಾಡ್ತೀವಿ.
ನಿಮ್ಗೆ ಅನಿಸ್ತಾ ಇದೆನಾ ನಾವು ಸೇಫ್ ಆಗಿ ಅಡ್ಡಾಡ್ಬೋದು ಅನಿಸ್ತಾ ಇದೆನಾ?
ಇಲ್ಲ
ಬಟ್ ಅದನ್ನ ನೋಡಿದಾಗಿಂತ ಅನ್ಸಾತಿಲ್ಲ. ಇಲ್ಲ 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 ಇಲ್ಲ.
ಇಲ್ಲ, ಸೇಮ್ ನಾವು ಹೊರಗೆ ಹೆಜ್ಜೆ ಇಡಕ ಹೆದರಿಕೆ ಬರಾತೈತಿ. ಅಕ್ಕಿಗಾಗಿದ್ದ ನೋಡಿದ್ರ ನಾವು ಮೇನ್ ಪಾಯಿಂಟ್ ಹೊರಗೆ ಹೆಜ್ಜೆ ಇಡಕ್ ಹೋಗ್ಬಾರ್ದ. ಅಕ್ಕಿಗೆ ನ್ಯಾಯ ಸಿಗೋವರ್ಗು ನಾವ್ ಹೋರಾಡ್ಬೇಕ. ಅಕ್ಕಿಗೆ ಎಲ್ಲಿವರೆಗೆ ನ್ಯಾಯ ಸಿಗಂಗಿಲ್ಲ ಅಲ್ಲಿವರೆಗೂ ನಾವ್ ಹೋರಾಡೋದ್ ಬಿಡೋಂಗಿಲ್ಲ.
Thanks.
ಏನಾಗಿದೆ ನಮ್ಗೆ ಗೊತ್ತಿಲ್ಲ, ಆದರೆ ನಿಮ್ಮ ಹತ್ರ ನ್ಯಾಯ ಮಾತ್ರ ಸಿಗಬೇಕು. ಸೌಜನ್ಯ ಹುಡುಗಿಗೆ ನ್ಯಾಯ ಮಾತ್ರ ಸಿಗ್ಬೇಕು ಅನ್ನೋದು ನಮ್ಮದು. ಅದೇ ಸರ್ಕಾರದಿಂದ ಸಿಗ್ಬೇಕು. ಅದು ಕಾನೂನಾಗಿ ಏನು ಯಾರು ತಪ್ಪು ಮಾಡಿದಾರಲ್ಲ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಅದು ಯಾರೇ ಇದ್ದರೂ ಅವ್ರಿಗೆ ಆಗಬೇಕು ಅನ್ನೋದು ನಮ್ದು ಇದು.
ಆ ವಿಡಿಯೋದಲ್ಲಿ ನಾನು ನೋಡಿದ್ದೀನಿ, ಆ ವಿಡಿಯೋದಲ್ಲಿ ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಯಾವುದೇ ಹಿಂದೂ ದೇವಸ್ಥಾನಕ್ಕಾಯ್ತು, ಹಿಂದೂ ಧರ್ಮಕ್ಕಾಯ್ತು ಯಾವುದೇ ಕೆಟ್ಟ ಪದಗಳು ಬಳಸಿಲ್ಲ, ಏನೋ ಕೆಟ್ಟದಾಗಿ ಏನು ಮಾತಾಡಿಲ್ಲ ಅವನು. ಆದ್ರೂ ಕೂಡ ಕೆಲವೊಂದಿಷ್ಟು ಟ್ರೋಲ್ ಪೇಜಸ್ ಕೆಲವೊಂದಿಷ್ಟು ಜನ ಮಾತಾಡ್ತಿದ್ದಾರೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತಿದ್ರಣ್ಣ?
ಹಂಗೆ ಎಲ್ಲ ಮಾಡೋರು ಮಾಡ್ತಾರೆ, ತಮ್ಗೆ ಇಷ್ಟ ಬಂದಂಗೆ ಎಲ್ಲರೂ ಮಾಡೋರು ಮಾಡ್ತಾರೆ. ಅದು ಅವ್ರವ್ರ ವಿಚಾರ, ಅದು ಯಾರ ಬಗ್ಗೆನೂ ಏನೂ ಹೇಳೋಕ್ಕಾಗಲ್ಲ. ನಮಗಂತೂ ಗೊತ್ತಿಲ್ಲ. ಆದ್ರೇನು ಸೌಜನ್ಯಾಗೆ ರೇಪ್ ಆಗಿರೋದು, ಅವಳಿಗೆ ಅನ್ಯಾಯ ಆಗಿದೆ, ಅವಳಿಗೆ ನ್ಯಾಯ ಸಿಗ್ಬೇಕನ್ನೋದು ನಮ್ದು ಆಸೆ.
ಅಣ್ಣ, ಕೆಲವೊಂದಿಷ್ಟು ನಮ್ಮ ಸರ್ಕಾರ ಇನ್ನೂವರೆಗೂ ಇಷ್ಟೆಲ್ಲ ನಮ್ಮ ಇಷ್ಟು ವಿಡಿಯೋ ವೈರಲ್ ಆದರೂ, ಈ ವಿಷಯ ತುಂಬ ಇಡೀ ಜಗತ್ತಿನದ ಸದ್ದು ಮಾಡ್ತಿದ್ರು, ನಮ್ಮ ಸರ್ಕಾರ ಯಾವುದೇ ಥರ ರಿಯಾಕ್ಷನ್ ಇಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಏನು ಹೇಳ್ತಿದೆ ಅಂದರೆ, ಅದು ಕಾನೂನಾತ್ಮಕವಾಗಿ ಮುಗ್ದಿದೆ, ಅದ್ರ ಬಗ್ಗೆ ಅದು ಪಬ್ಲಿಕಲ್ಲಿ ಇದೆ, ಪಬ್ಲಿಕಲ್ಲಿ ಮಾತಾಡ್ಕೊಳ್ಳಿ ಅವರು ಅಂತ ಹೇಳ್ತಾ ಇದ್ದಾರೆ. ಅಣ್ಣ, ಇದ್ರ ಬಗ್ಗೆ ನಮ್ಮ ಸರ್ಕಾರ ಬಗ್ಗೆ ಏನು ಹೇಳ್ತೀಯಣ್ಣ? ಯಾವುದೇ ಥರ ರಿಯಾಕ್ಷನ್ ಮಾಡ್ತಾ ಇಲ್ಲ.
ಸರ್ಕಾರ ಇದರಲ್ಲಿ ಮಧ್ಯವಹಿಸಿ ಏನಿದೆಲ್ಲ ಮಾಡಬೇಕು. ಆದರೆ ನಮಗೂ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಏನಿದೆ ಎಲ್ಲ ಕಾನೂನುವಾಗಿ ಮಾಡಬೇಕು. Thanks ಮಾಡ, thanks.